ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾನು ಶುಕ್ರವಾರದ ಬಗ್ಗೆ, ಶುಕ್ರವಾರದ ದಿನ ತಾಯಿ ಲಕ್ಷ್ಮೀ ದೇವಿಗೆ ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಅವಳು ಸದಾ ಒಲಿದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಭಕ್ತಿ ಎಂಬಂಥ ದಾರದಿಂದ ಅವಳನ್ನು ಹೇಗೆ ಕಟ್ಟಿ ಹಾಕೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರಸ್ತುತ ಈ ಕಾಲದಲ್ಲಿ ಹಣ ಇಲ್ಲದೆ ಯಾವ ಕೆಲಸನೂ ಆಗಲ್ಲ, ಯಾರೂ ನಮ್ಮ ಜೊತೆಗಿರಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಹಣ ಒಡವೆ ಕಂಡ್ರೆ ಯಾರಿಗೆ ಇಷ್ಟ ಆಗೋಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಆದರೆ ಬರೀ ಹಣ ಒಡವೆ ಇದ್ದರೆ ಸಾಲದು, ಜೀವನದಲ್ಲಿ ನೆಮ್ಮದಿನೂ ಬೇಕು ಅಂದರೆ ತಾಯಿಯ ಮೊರೆಯನ್ನು ಹೋಗಬೇಕಾಗತ್ತೆ. ಅದಕ್ಕಾಗಿ ನಾವು ದಿನನಿತ್ಯ ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ಬದಲಾವಣೆ ತಂದ್ಕೊಂಡ್ರೆ ಸಾಕಾಗುತ್ತೆ. ಶುಕ್ರವಾರ ತಾಯಿ ಲಕ್ಷ್ಮೀ ದೇವಿಯ ದಿನವಾದ್ದರಿಂದ ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮುಗಿಸಿ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಹೊಸಿಲಿಗೆ ಮೊದಲು ಪೂಜೆಯನ್ನು ಮಾಡಬೇಕು. ಹೊಸಲನ್ನು ಚೆನ್ನಾಗಿ ತೊಳೆದು ಗಂಜಲವನ್ನು ಪ್ರೋಕ್ಷಣೆ ಮಾಡಿ ಅರಶಿನ ಕುಂಕುಮದಿಂದ ಅಲಂಕರಿಸಿ ಅದಕ್ಕೆ ರಂಗವಲ್ಲಿಗಳಿಂದ ಇನ್ನಷ್ಟು ಮೆರುಗನ್ನು ಕೊಡಬೇಕು. ಹೂವು ಹಣ್ಣುಗಳಿಂದ ಅದಕ್ಕೆ ನೈವೇದ್ಯವನ್ನು ಮಾಡಿ ನಾವು ಹೊಸಲಿನ ಪೂಜೆಯನ್ನು ಮಾಡಬೇಕು. ನಂತರ ತುಳಸಿ ಕಟ್ಟೆಗೆ ಪೂಜೆಯನ್ನು ಮಾಡಬೇಕು. ಮೊದಲು ತುಳಸಿಗೆ ನೀರನ್ನು ಅರ್ಪಿಸಿ ನಂತರ ಅದಕ್ಕೆ ರಂಗವಲ್ಲಿಗಳಿಂದ ಅಲಂಕರಿಸಿ ತುಳಸಿ ಮಾತೆಯನ್ನು ಆರಾಧನೆ ಮಾಡಬೇಕು. ಕೆಲವೊಂದು ಮನೆಗಳಲ್ಲಿ ತುಳಸಿ ಗಿಡನ ನೆಟ್ಟಿರೋದಿಲ್ಲ, ಆದರೆ ತುಳಸಿ ಇಲ್ಲದೆ ಯಾವ ಕಾರ್ಯನೂ ಸುಸೂತ್ರವಾಗಿ ಆಗಲ್ಲ. ಹಾಗಾಗಿ ತುಳಸಿ ಗಿಡ ಇರಲೇಬೇಕು. ಇನ್ನೊಂದು ವಿಷಯ ಏನಂದರೆ, ಮನೆಗೆ ನೇರವಾಗಿ ಅಂದರೆ ಬಾಗಿಲಿನ ನೇರವಾಗಿ ತುಳಸಿ ಗಿಡನ ಇಡಬಾರ್ದು. ಬಾಗಿಲಿನ ಬಲಭಾಗಕ್ಕೆ ಅಥವಾ ಎಡಭಾಗದ ಅಂಚಿನಲ್ಲಿ ತುಳಸಿ ಗಿಡನ ನೆಡಬೇಕು. ಯಾಕಂದರೆ ಲಕ್ಷ್ಮೀ ದೇವಿಯು ಸಾಯಂಕಾಲ ಬರುವಾಗ ತುಳಸಿ ಗಿಡನ ಎಡವುತ್ತಾಳೆ ಅನ್ನುವಂತಹ ನಂಬಿಕೆ ಇದೆ. ಅವಳ ಕಾಲಿಗೆ ಎಡವಬಾರದು ಅನ್ನೋ ಕಾರಣಕ್ಕೆ ತುಳಸಿ ಗಿಡನ ಬಾಗಿಲಿನ ಬಲಭಾಗಕ್ಕೆ ಇಟ್ಟು ಪೂಜೆನ ಮಾಡ್ತಾರೆ. ಇನ್ನು ಮೂರನೆಯದಾಗಿ, ತಾಯಿಗೆ ತಾಮ್ರದ ಪಾತ್ರೆಗಳು ಅಂದರೆ ಬಹಳ ಇಷ್ಟ ಅಂತೆ. ಹಾಗಾಗಿ ಅವಳಿಗೆ ನೈವೇದ್ಯಕ್ಕಾಗಿ ಹಾಲಾಗಲಿ ಪಾಯಸವಾಗಲಿ ತಾಮ್ರದ ಪಾತ್ರೆಯಲ್ಲಿ ಇಟ್ಟು ನೈವೇದ್ಯವನ್ನು ಮಾಡಬೇಕು. ಇನ್ನು ನಾಲ್ಕನೆಯದಾಗಿ ಕಾಮಧೇನುವಿನ ಆರಾಧನೆಯನ್ನು ಮಾಡಬೇಕು. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಹಸುಗಳಿಗೆ ನಾವು ಪೂಜೆಯನ್ನು ಮಾಡಬೇಕು. ನಂತರ ತಾಯಿಗೆ ನೈವೇದ್ಯ ಮಾಡಿರುವಂತಹ ಊಟವನ್ನು, ನಾವು ಮಾಡಿರುವಂತಹ ಎಲ್ಲ ರೀತಿಯ ಅಡುಗೆಗಳನ್ನು ಗೋಮಾತೆಗೆ ಕೊಡಬೇಕು. ಅದಕ್ಕೆ ಗೋಗ್ರಾಸ ಅಂತ ಕರೀತಾರೆ. ಅದನ್ನು ಮಾಡೋದ್ರಿಂದ ಎಲ್ಲ ದೇವತೆಗಳಿಗೂ ಊಟ ಹಾಕಿರುವಂತಹ ಒಂದು ಪುಣ್ಯ ನಮಗೆ ಪ್ರಾಪ್ತಿಯಾಗುತ್ತೆ. ಇದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ. ಹಳೆಯ ಕಾಲಗಳಲ್ಲಿ ಹಸುವಿನ ಗಂಜಲ, ಹಸುವಿನ ಸಗಣಿಯನ್ನು ಮೆಟ್ಟಿಕೊಂಡು ಮನೆಯೊಳಗೆ ಬಂದರೆ ಮನೆಗೆ ಶ್ರೇಯಸ್ಸು ಅಂತ ಮನೆಯ ಮುಂದೆ ಹಸುಗಳನ್ನು ಕಟ್ಟಿ ಹಾಕ್ತಿದ್ರು. ಆದರೆ ಈಗ ಆ ರೀತಿಯಾಗಿ ಎಲ್ಲೂ ಇರೋದಿಲ್ಲ. ಕೆಲವೇ ಕೆಲವು ಮನೆಗಳಲ್ಲಿ, ಅದು ಹಳ್ಳಿಗಳಲ್ಲಿ ಕಾಣಸಿಗತ್ತೆ, ಮತ್ತು ಎಲ್ಲೂ ಅದು ಕಾಣಿಸೋದಿಲ್ಲ. ಹಾಗಾಗಿ ಕನಿಷ್ಠ ಶುಕ್ರವಾರ ಆದರೂ ಹಸುಗಳಿಗೆ ಪೂಜೆಯನ್ನು ಮಾಡಬೇಕು ಅನ್ನುವಂತಹ ಒಂದು ರೂಢಿನ ಇಟ್ಕೋಬೇಕು. ಇನ್ನು ಐದನೆಯದಾಗಿ ಅತಿ ಮುಖ್ಯವಾದಂತಹ ಒಂದು ಕೆಲಸ ಮಾಡೋದೇನೆಂದರೆ ಸಾಯಂಕಾಲ ದೀಪವನ್ನು ಪದ್ಧತಿಯ ಪ್ರಕಾರ ಹಚ್ಚೋದು. ಅದು ಹೇಗಂದರೆ, ಗೋಧೂಳಿ ಸಮಯದಲ್ಲಿ ಅಂದರೆ 5:30ರಿಂದ 6:30 ಸಮಯದಲ್ಲಿ ಸ್ನಾನವನ್ನು ಮುಗಿಸಿ ಸಂಧ್ಯಾವಂದನೆಗಳನ್ನು ಮುಗಿಸಬೇಕು. ದೇವರಿಗೆ ಅರ್ಘ್ಯವನ್ನು ನೀಡಬೇಕು. ದೀಪವನ್ನು ದೇವರ ಮುಂದೆ ಹಚ್ಚಿ ನಂತರ ಅರ್ಘ್ಯ ಚೆಲ್ಲುವುದು ಅದು ಈಗ ಬಂದಿರುವಂತಹ ಪದ್ಧತಿಯಲ್ಲ. ತ್ರೇತಾಯುಗದಲ್ಲಿ ಶ್ರೀರಾಮನ ಪತ್ನಿಯಾದಂತಹ ಸೀತಾಮಾತೆಯು ಕೂಡ ದೇವರಿಗೆ ದೀಪವನ್ನು ಬೆಳಗಿ ಅರ್ಘ್ಯವನ್ನು ನೀಡ್ತಾ ಇದ್ಲು ಅಂತ ಪುರಾಣಗಳು ಹೇಳುತ್ತೆ. ಹಾಗಾಗಿ ದೀಪವನ್ನು ಹಚ್ಚಿ ಅರ್ಘ್ಯವನ್ನು ಚೆಲ್ಲುವುದು ಕೂಡ ತಾಯಿಯ ಆಶೀರ್ವಾದಕ್ಕೆ ಒಂದು ಮುನ್ನುಡಿಯನ್ನು ಬರೆಯುತ್ತೆ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಮತ್ತು ಅವಳ ಅನುಗ್ರಹವನ್ನು ಪಡೆಯಲು ಜನರು ಈ ರೀತಿಯಾಗಿ ನಿಯಮಿತವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ತಾಯಿಯ ಕೃಪೆಗೆ ಒಳಗಾದರೆ ತಾಯಿಯು ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕಾಪಾಡ್ತಾಳೆ ಮತ್ತು ಮನೆಯ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ತಾಳೆ. ಅವಳು ಸುಮಂಗಲಿಯಾಗಿರು ಎಂದು ಹೆಣ್ಣು ಮಕ್ಕಳಿಗೆ ಹರಸಿ ಹೋಗುತ್ತಾಳೆ ಎನ್ನುವಂತಹ ನಂಬಿಕೆ ಇದೆ. ನನ್ನ ಈ ಮಾಹಿತಿಗಳು ಇಷ್ಟವಾದರೆ ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ತಾಯಿಯ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ. ಧನ್ಯವಾದ.